ಏವನ್ ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಪ್ರಾಣ ಬಿಡ್ತೀವಿ ಅರಣ್ಯ ಇಲಾಖೆಗೆ ಜಮೀನು ಬಿಡಲ್ಲ ರೈತರ ಆಕ್ರೋಶ ಹೌದು ವೀಕ್ಷಕರೇ ಸುಮಾರು ದಶಕಗಳ ಕಾಲ ವ್ಯವಸಾಯ ಮಾಡುತ್ತಿದ್ದ ರೈತರ ಜಮೀನಿಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ನುಗ್ಗಿ ರೈತರಿಗೆ ಕಿರುಕುಳ ನೀಡುತ್ತಿದ್ದು ನಮಗೆ ನ್ಯಾಯ ದೊರಕಿಸಿಕೊಡುವಂತೆ ಚಿಕ್ಕಬಳ್ಳಾಪುರ ತಾಲೂಕಿನ ಮಜರ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಇಂದು ನಡೆದಿದೆ ಹೌದು ಅವಲಗುರ್ಗಿ ಬಳಿ ಮಜರ ಗ್ರಾಮಸ್ಥರು ಸುಮಾರು ಮೂವತ್ತು ವರ್ಷಗಳಿಂದ ವ್ಯವಸಾಯ ಮಾಡಿಕೊಂಡು ಬರುತ್ತಿದ್ದರು ನಂತರ ಬೋರ್ವೆಲ್ಗಳ ಸಹಾಯದಿಂದ ವ್ಯವಸಾಯ ಮಾಡಿಕೊಂಡು ಬರಲಾಗಿತ್ತು ಇನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ಅಂದಿನ ಶಾಸಕ ಸುಧಾಕರ್ ಅವರು ಭೂಮಿ ಮಂಜೂರು ಮಾಡಿದ್ರು ಆದರೆ ಈಗ ಅರಣ್ಯ ಇಲಾಖೆಗೆ ಸಂಬಂಧಿಸಿದ್ದು ಎಂದು ಅರಣ್ಯ ಇಲಾಖೆ ಅಧಿಕಾರಿಗಳು ರೈತರಿಗೆ ತೊಂದರೆ ಕೊಡುತ್ತಿದ್ದು ವಜಾ ಮಾಡಿದ್ದಾರೆ ಇನ್ನು ಈ ಭೂಮಿಯನ್ನ ಸ್ಥಳಕ್ಕೆ ತಹಶೀಲ್ದಾರ್ ರೆವಿನ್ಯೂ ಅಧಿಕಾರಿಗಳು ಮಹಜರು ಮಾಡಿ ನಮಗೆ ಭೂಮಿಯನ್ನ ನಮ್ಮ ಹೆಸರಿಗೆ ಮಾಡಿಕೊಟ್ಟಿದ್ದಾರೆ ಆದರೆ ಈಗ ಅರಣ್ಯ ಇಲಾಖೆ ಅಧಿಕಾರಿಗಳು ರೈತರಿಗೆ ತೊಂದರೆ ಕೊಡುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿ ಕೂಡಲೇ ನ್ಯಾಯ ದೊರಕಿಸಿಕೊಡುವಂತೆ ಸರ್ಕಾರ ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳ ಬಳಿ ಮನವಿ ಮಾಡಿಕೊಂಡಿದ್ದಾರೆ

ulta dapat அல்ல ನಮ್ಮ ಹೆಸರು ಲಕ್ಷ್ಮಣ ಅಂತ ಇದೇ ಹಾವಲ್ಗೂರ್ಕಿ ಸರ್ವೆ ನಂಬರ್ ಇನ್ನೂರ ಅರವತ್ತೆಂಟು ಇದು ಇನ್ನೂರ ಎಂಬತ್ತು ಎಕರೆ ಗೋಮಾಳ ಅಂತ ಹೇಳ್ಬಿಟ್ಟು ಮೊದಲಿಂದಾನು ಇದು ಇನ್ನೂರ ಎಂಬತ್ತು ಎಕರೆ ಅದು ಗೋಮಾಳ ಅದೇ ಹೆಂಗೈತೆ ಐತೆ ಇದರಲ್ಲಿ ಖಾತೆ ಪಾಣಿಗಳೆಲ್ಲ ಸುಮಾರು ಆಗಿದೆ ಬಟ್ ಇವಾಗ ಏನಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದು ಡೀಮ್ಡ್ ಫಾರೆಸ್ಟ್ ಅಂತ ಹೇಳ್ಬಿಟ್ಟು ಒಂದು ನೂರು ಎಕರೆ ಇದು ಮಾಡಿದ್ದಾರೆ ಯಾರು ಡಿ ಸಿ ಕಡೆಯಿಂದ ಅದನ್ನು ನಾವು ಆವಾಗಿಂದೂ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ತಹಸೀಲ್ದಾರ್ ಹತ್ರ ಇದನ್ನು ಕೈ ಬಿಡಬೇಕು ಯಾವುದೇ ಕಾರಣಕ್ಕೂ ಇದನ್ನು ಬಿಡೋಕ್ಕಾಗಲ್ಲ ಇಲ್ಲೆಲ್ಲ ಇರೋದೆಲ್ಲ ರೈತರು ಬಡವರು ಅಂತೇಳ್ಬಿಟ್ಟು ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಎಲ್ಲ ಕೋಲಾರದಲ್ಲಿ ಡಿ ಸಿ ಆಫೀಸ್ ಇದ್ದಾಗಿಂದೂ ಅರ್ಜಿಗಳು ಹಾಕ್ಕೊಂಡು ಉಳುಮೆ ಮಾಡ್ಕೊಂಡು ತಿಂತಾ ಇದೀವಿ ಬಟ್ ಈಗ ರೀಸನ್ನಾಗ ಏನಾಗಿದೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಮತ್ತೆ ಎಂಬತ್ನಾಲ್ಕು ಯಾಕ್ರೆ ಮತ್ತೆ ಸೇರಿಸಿದ್ದಾರೆ ಯಾವ ಡಿಮಡ್ ಫಾರೆಸ್ಟ್ಗೆ ಈ ಗಣಪತಿ ಶಾಸ್ತ್ರಿ ಇದ್ದಂಥ ಸಮಯದಲ್ಲಿ ಎಲ್ಲ ಈ ಹಗರಣಗಳು ತುಂಬಾ ನಡೆದೋಗಿದೆ ಇಲ್ಲಿ ಬಟ್ ಇನ್ನೊಂದೇನಾಗಿದೆ ಅಂದರೆ ಈ ಸರ್ವೇರ್ಗಳು ಬರ್ತಾರೆ ಯಾರಿಗೂ ಇಂಟಿಮೇಶನ್ ಕೊಡಲ್ಲ ರೈತರಿಗೆ ಇಲ್ಲ ಒಂದು ಇದು ಕೊಡಲ್ಲ ಈ ಬರ್ತಾ ಇದೀವಪ್ಪ ಸರ್ವೆಗೆ ಬರ್ತಾ ಇದೀವಿ ಅಂತ ಹೇಳ್ಬಿಟ್ಟು ಜಮೀನುಗಳವರಿಗೆ ಒಂದು ನೋಟಿಸ್ ಇಶ್ಯೂ ಮಾಡೋಲ್ಲ ಬಂದಿದ್ದೆ ಎಲ್ಲ ಬೆಟ್ಟ ಕೊಡ್ರ ಮೇಲೆ ಕುತ್ಕೊಂತಾರೆ ಅವ್ರಿಗೆ ಇಷ್ಟ ಬಂದಂಗೆ ಸ್ಕೆಚ್ ಮಾಡ್ತಾರೆ ಹತಾಸೀಲ್ದಾರ್ ಕೊಡ್ತಾರೆ ಅವರು ತಿಕ್ಕಾ ಮಕ್ಕ ಗೊತ್ತಿರೋಲ್ಲ ಬರ್ತಾರೆ ಅಲ್ಲಿ ಕುತ್ಕೊಂಡು ಬರೆದು ಬಿಸಾಕ್ತಾರೆ ಇಲ್ಲಿ ರೈತರು ಏನಾಗಬೇಕು ಇಷ್ಟು ವರ್ಷಗಳಿಂದ ನಾವು ಉಳುಮೆ ಮಾಡ್ಕೊಂಡು ತಿಂತಾಯಿದ್ದೀವಲ್ಲ ರೈತರು ಏನಾಗಬೇಕು ಇಲ್ಲಿ ಅಂಥೇಳ್ಬಿಟ್ಟು ಈಗ ಎಲ್ಲ ಇದನ್ನು ಕೈ ಬಿಡಬೇಕು ಅಂತೇಳ್ಬಿಟ್ಟು ಎಲ್ಲ ನಮ್ಮ ರೈತರು ಈಗ ಒತ್ತಾಯ ಮಾಡ್ತಾ ಇದೀವಿ ಮುಂದಿನ ದಿನಗಳಲ್ಲಿ ಇದೇ ಥರನೂ ನಮಗೆ ತೊಂದರೆ ಕೊಡೋದಾದ್ರೆ ಇದೇ ತಾಲೂಕು ಆಫೀಸ್ ಮುಂದೆ ನಾವೆಲ್ಲ ಧರಣಿ ಹಾಕೋದಕ್ಕೂ ಸಿದ್ಧರಿದ್ದೀವಿ ಗ್ರಾಮಸ್ಥರು ಎರಡು ಗ್ರಾಮಸ್ಥರು ನಾವು ಧರಣಿ ಹಾಕೋಕ್ಕೂ ಸಿದ್ಧರಿದ್ದೀವಿ ಹೇಳ್ಬಿಟ್ಟು ಆಮೇಲೆ ಇಲ್ಲ ಎರಡು ಸಾವಿರದ ಹದಿನೆಂಟು ಮತ್ತು ಈಗೆಲ್ಲ ಎಲ್ಲ ಇಲ್ಲಿ ಕರೆಂಟ್ ಬಂದೈತೆ ಬೋರ್ಗಳ್ ಹಾಕ್ಕೊಂಡವ್ರೆ ಮನೆಗಳು ಕಟ್ಕೊಂಡವ್ರೆ ಫ್ಯಾಮ್ಲಿಗಳೇ ಇಲ್ಲಿದೆ ಸರ್ ಈಗ ಅಂಥ ಫ್ಯಾಮ್ಲಿಗಳ ಇರೋ ಕಡೆ ಬಂದು ಇದನ್ನೆಲ್ಲ ಬಿಟ್ಬಿಡ್ಬೇಕು ನಮ್ಗೆ ಸೇರಿದೆ ಅರಣ್ಯ ಇಲಾಖೆಗೆ ಹೇಳ್ಬಿಟ್ಟು ಇವರೆಲ್ಲ ಗರಾಟ ಮಾಡ್ತಾವ್ರೆ ಯಾರೋ ಫಾರೆಸ್ಟ್ ಅವರು ಅವರು ಅರೀಫ್ ಅಂತ ಬರ್ತಾರೆ ಇಲ್ಲಿ ಕೆಲಸನೇ ಮಾಡೋಕ್ಕೆ ಬಿಡೋಲ್ಲ ಒಂದು ಗಿಡ ಕೀಳೋದಾಗಲಿ ಟ್ಯಾಕ್ಟ್ರ್ ಉಳುಮೆ ಮಾಡೋದು ಯಾವುದಕ್ಕೂ ಬಿಡಲ್ಲ ಬಟ್ ಏನು ಹೇಳ್ಬಿಟ್ಟು ಮೊನ್ನೆ ನಾ ನಾವು ರೀಸನ್ ಅವ್ರಿಗೆ ಕೇಳಿದ್ದಕ್ಕೆ ಆರೈನ ಇಲ್ಲಪ್ಪ ಅದು ನಾವೇ ಕೇಸ್ ಹಾಕಿದ್ವಿ ಅದ್ರ ಮೇಲೆ ನೀವು ಬಂದರೆ ಅವ್ರನ್ನ ನೀವೇನು ಭಯ ಪಡ್ಬಿಟ್ರಿ ಗಲಾಟೆ ಮಾಡಿರಿ ನೀವು ಬಿಡೋದು ಬೇಡ ಜಮೀನು ಹೇಳ್ಬಿಟ್ಟು ನಮಗೂ ಒಂದು ಅವರು ಅವಕಾಶ ಕೊಟ್ಟಿದ್ದಾರೆ ನಾವು ಅದೇ ಪ್ರಕಾರನೂ ಮುಂದೆ ನಡ್ಕೊಂತೀವಿ ಆಮೇಲೆ ಯಾವುದೇ ಕಾರಣಕ್ಕೂ ಈ ಪಾಣಿಯಲ್ಲಿರ್ತಕ್ಕಂಥ ಏನು ಈಗ ನೂರ ಎಂಬತ್ತು ಎಕರೆ ನೂರ ಎಂಬತ್ನಾಲ್ಕು ಎಕರೆ ಏನು ಇದು ಪಾಣಿ ಎಂಟ್ರಿ ಆಗಿದೆ ಇದನ್ನ ಕೈ ಬಿಟ್ಟು ಈಗ ಯಾರಿದ್ದಾರೆ ರೈತರು ಅವ್ರಿಗೆ ಪುನರ್ ಮಂಜೂರು ಮಾಡಿ ಅವ್ರಿಗೆ ಸಾಗುವಳಿಗಳು ಕೊಡೋ ತನಕ ನಾವು ಹೋರಾಟ ನಿಲ್ಸಲ್ಲ ಅನ್ನೋದಾಗಿ ನಾವು ಒಂದು ಈ ಸಂದೇಶದ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಸರ್ಬೇಕು ಹ್ಮ್ ಅಷ್ಟೇ ನಾವು ಕೇಳ್ತೀವಿ ಹ್ಮ್ ಸರ್ಕಾರದಿಂದ ಸರ್ ನಮ್ಮದು ಆವಲ್ಗುರ್ಗ ಮಜಿರಿ ವನಗಿರ್ಪಿನಹಳ್ಳಿ ನಾನು ನರಸಿಂಹಪ್ಪ ಅಂತ ಸುಮಾರು ಅಂದರೆ ನಮಗೆ ಇದು ಮೂವತ್ತು ಮೂವತ್ತೈದು ವರ್ಷದಿಂದ ಅನುಭೋಗ ಇದ್ದಾರೆ ಎಪ್ಪ ಎಂಬತ್ತು ಎಂಬತ್ತೆರಡು ಎಂಬತ್ಮೂರಲ್ಲಿ ಅರ್ಜಿಗಳು ಹಾಕ್ಕೊಂಡಿದ್ದಾರೆ ನಮ್ಮ ರೈತರೆಲ್ಲೂ ನಮ್ಮ ರೈತರೆಲ್ಲನೂ ಆವತ್ತಿಂದ ಬೆಳೆಗಳು ಇಕ್ಕೊಂತ ಇದ್ದಾರೆ ದುಡ್ಕೊಂಡು ತಿಂತಾ ಇದ್ದಾರೆ ಸುಧಾಕರ್ ಫಸ್ಟು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಎಮ್ ಎಲ್ ಎ ಟಿಕೆಟ್ ಆದಾಗ ಮುಂಜೂರು ಮಾಡಿಕೊಟ್ರು ಕಮಿಟಿಯಲ್ಲಿ ಪಾಸ್ ಮಾಡಿಕೊಟ್ರು ತಿರುಗಿ ಮೊನ್ನೆ ಇಳಿಯೋವಾಗ ಮೊನ್ನೆ ಎಲೆಕ್ಷನ್ ಬಂದಾಗ ವಜಾ ಮಾಡಿಬಿಟ್ಟು ಗಣಪತಿ ಶಾಸ್ತ್ರಿ ಅವರಿಬ್ಬರೂ ಸೇರಿಕೊಂಡು ವಜಾ ಮಾಡಿಬಿಟ್ಟು ಹೋಗಿದ್ದಾರೆ ತಿರುಗಿ ಈಗ ಮಿಕ್ಕಿದ್ದು ರೈತರು ಅಬ್ ಅರ್ಜಿಗಳು ಹಾಕ್ಕೊಂಡಿದ್ದಾರೆ ಎಂಬತ್ತು ಫಿಫ್ಟಿ ತ್ರೀಯಲ್ಲಿ ಹಾಕಿದ್ದಾರೆ ಫಿಫ್ಟಿ ಸೆವೆನ್ನಲ್ಲಿ ಕಾಗೋಡು ತಿಮ್ಮಪ್ಪ ಇದಾದಾಗ ಅವರೂ ಆದೇಶ ಮಾಡಿದ್ರು ಅದಕ್ಕೋಸ್ಕರ ಅರ್ಜಿ ಹಾಕೊಂಡಿದ್ದಾರೆ ಅದನ್ನೆಲ್ಲ ನೀವು ಈಗ ಬಂದುಬಿಟ್ಟು ನಮ್ಮ ಪಾರಿಸ್ಟ್ನವರು ನಮಗೆ ಸೇರುತ್ತೆ ಇದೆಲ್ಲಾನು ಅಂತ ತೊಂದರೆ ಕೊಡ್ತಾ ಇದ್ದಾರೆ ಅದಕ್ಕೋಸ್ಕರವಾಗಿ ನಾವು ಬಿಡೋದಿಲ್ಲ ನಮ್ಮ ಜೀವ ಹೋದ್ರೂ ನಮ್ಮ ರೈತರಿಗೆ ಜಮೀನು ಬೇಕು ಅದು ಇಲ್ಲ ಅಂದರೆ ನಮಗೆ ಇನ್ನೇನು ಪರಿಣಾಮ ಇಲ್ಲ ಇನ್ನು ಇಸ ತಗೊಂಡು ನಾವು ಸಾಯ್ಬೇಕು ನಮ್ಮ ರೈತರ ಬೋರ್ಗಳೆಲ್ಲ ಹಾಕಿದ್ದಾರೆ ಮನೆಗಳು ಕಟ್ಕೊಂಡಿದ್ದಾರೆ ಇಟ್ಕೊಂಡಿದ್ದಾರೆ ಎಲ್ಲನೂ ಇದು ಮಾಡ್ಕೊಂಡಿದ್ದಾರೆ ಕೆಲವು ರಿಕಾರ್ಟು ಕೆಲವು ಜನದ್ದು ಮುಂಜೂರು ಇದು ಪಾನೀನು ಕೆಲವು ಜನದ ಆಗಿದೆ ದುರಸ್ತಿ ಆಗಿಬಿಟ್ಟೈತೆ ಅದು ನಮ್ಮದು ಅಂತಾರೆ ಅವರು ಇನ್ನೂ ಕೆಲವು ರಿಕಾರ್ಟು ಮುಂಜೂರಾತಿಗೆ ಆಫೀಸ್ಗೆ ಹೋಗಬೇಕು ಅದು ಪೆಂಡಿಂಗ್ ಐತೆ ಅಲ್ಲಿ ಕೆಲವು ಜನದ್ದು ತಿಂತಾ ಇದ್ದಾರೆ ತಿರುಗಿ ಬಂದು ಅದು ಶಾಂಕ್ಷನ್ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಹಾಕಿರೋ ಇನ್ನ ಕೆಲವು ಜನ ಶಾಂಕ್ಷನ್ ಆಗೋಬೇಕು ಇಷ್ಟೇ ಸರ್ ಇನ್ನಾಸ್ ತಾಹಿಲ್ದಾರ್ ತಾಹೀಲ್ದಾರ್ ಸುಧಾಕರ್ ಪೀರಿಡ್ ಅಲ್ಲಿ ಗಣಪತಿ ಶಾಸ್ತ್ರಿ ತಾಹೀಲ್ದಾರ್ ಅವರೇ ಸೈನ್ ಹಾಕಿದ್ದಾರೆ ವಜಾಗೆ ಇಬ್ರು ವಜಾ ಮಾಡಿದ್ದಾರೆ ಮುಂಜೂರು ಮಾಡಿರೋದು ಅವ್ರೆ ಸುಧಾಕರ್ ಎಮ್ ಎಲ್ ಎಾಗ ತಿರುಗಿ ವಜಾ ಮಾಡ್ಕೊಂಡು ಹೋಗಿರೋದು ಅವ್ರೆ ಹ್ಮ್ ಶಾಸ್ತ್ರಿ ಗಣಪತಿ ಶಾಸ್ತ್ರಿ ಶಾಸಕರು ಇಬ್ರು ಸೇರ್ಕ ಅವಾಗ ಶಾಸಕರು ಇವಾಗ ಎಂ ಪಿ ಆಗ್ಬಿಟ್ಟವ್ರೆ ವಜಾ ಮಾಡ್ಕೊಂಡು ಹೋಗಿದ್ದಾರೆ ಹ್ಮ್ ಅದು ನಾವು ಬಿಡಕಂತೂ ಏನು ಇದಿಲ್ಲ ನಮ್ಮ ರೈತರಿಗೆ ಒಂದು ಅಂಗಳ ಜಮೀನಿಲ್ಲ ಕೆಲವು ಜನಕ್ಕೆಲ್ಲಾನು ಅದನ್ನ ಬಿಟ್ರೆ ಇನ್ನೇನು ಇಲ್ಲ ಇನ್ ಇಸ ತಗೊಂಡು ಸಾಯ್ಬೇಕು ತೊಂದರೆ ಕೊಡ್ತಾವ್ರಿ ನಮ್ಗೆ ಪಾರಿಸ್ಟ್ನವರು ಇದೆಲ್ಲ ನಮಗ್ ಸೇರ್ಬಿಟ್ಟೈತೆ ಇದೆಲ್ಲ ನಮ್ದೆ ಪೂರಾ ನಮ್ದೆ ಬಿಟ್ಬಿಡ್ರಿ ನೀವು ಇಲ್ಲಾಂದ್ರೆ ನಾವು ಯಾ ಟೈಮ್ ಏನು ಜೆ ಸಿ ತಗೊಂಡ್ ಬಂದು ಟ್ರೆಂಚ್ ಹಾಕಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ ಅವರು ಹ್ಞೂ ನಮ್ಮ ಹೆಸರು ಲಕ್ಷ್ಮಣ್ ಅಂತ ಇದೇ ಹಾವಗುರ್ಕಿ ಸರ್ವೆ ನಂಬರ್ ಇನ್ನೂರ ಅರವತ್ತೆಂಟು ಇದು ಇನ್ನೂರ ಎಂಬತ್ತು ಎಕರೆ ಗೋಮಾಳ ಅಂತ ಅಂತೇಳ್ಬಿಟ್ಟು ಮೊದಲಿಂದಾನು ಇದು ಇನ್ನೂರ ಎಂಬತ್ತು ಎಕರೆ ಅದು ಗೋಮಾಳ ಅದೇ ಹೆಂಗೆ ಇದರಲ್ಲಿ ಖಾತೆ ಪಾಣಿಗಳೆಲ್ಲ ಸುಮಾರು ಆಗಿದೆ ಬಟ್ ಇವಾಗ ಏನಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದು ಡೀಮ್ಡ್ ಫಾರೆಸ್ಟ್ ಅಂತ ಹೇಳ್ಬಿಟ್ಟು ಒಂದು ನೂರು ಎಕರೆ ಇದು ಮಾಡಿದ್ದಾರೆ ಯಾರು ಡಿ ಸಿ ಕಡೆಯಿಂದ ಅದನ್ನು ನಾವು ಆವಾಗಿನೂ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ತಹಸೀಲ್ದಾರ್ ಹತ್ರ ಇದನ್ನು ಕೈ ಬಿಡಬೇಕು ಯಾವುದೇ ಕಾರಣಕ್ಕೂ ಇದನ್ನು ಬಿಡೋಕ್ಕಾಗಲ್ಲ ಇಲ್ಲೆಲ್ಲ ಇರೋದೆಲ್ಲ ರೈತರು ಬಡವರು ಅಂತೇಳ್ಬಿಟ್ಟು ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಎಲ್ಲ ಕೋಲಾರದಲ್ಲಿ ಡಿ ಸಿ ಅರ್ಜಿಗಳು ಹಾಕ್ಕೊಂಡು ಉಳುಮೆ ಮಾಡ್ಕೊಂಡು ತಿಂತಾ ಇದ್ದೀವಿ ಬಟ್ ಈಗ ರೀಸನ್ನಾಗ ಏನಾಗಿದೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಮತ್ತೆ ಎಂಬತ್ನಾಲ್ಕು ಯಾಕ್ರೆ ಮತ್ತೆ ಸೇರಿಸಿದ್ದಾರೆ ಯಾವುದೇ ಡಿಮ್ಟ್ ಫಾರೆಸ್ಟ್ಗೆ ಈ ಗಣಪತಿ ಶಾಸ್ತ್ರಿ ಇದ್ದಂಥ ಸಮಯದಲ್ಲಿ ಎಲ್ಲ ಈ ಹಗರಣಗಳು ತುಂಬಾ ನಡೆದೋಗಿದೆ ಇಲ್ಲಿ ಬಟ್ ಇನ್ನೊಂದೇನಾಗಿದೆ ಅಂದರೆ ಈ ಸರ್ವೇರ್ಗಳು ಬರ್ತಾರೆ ಯಾರಿಗೂ ಇಂಟಿಮೇಷನ್ ಕೊಡಲ್ಲ ರೈತರಿಗೆ ಇಲ್ಲ ಒಂದು ಇದು ಕೊಡಲ್ಲ ಬರ್ತಾ ಇದೀವಪ್ಪ ಸರ್ವೇಗೆ ಬರ್ತಾ ಇದೀವಿ ಅಂತ ಹೇಳ್ಬಿಟ್ಟು ಜಮೀನುಗಳವ್ರಿಗೆ ಒಂದು ನೋಟಿಸ್ ಇಶ್ಯೂ ಮಾಡೋಲ್ಲ ಬಂದಿದ್ದೆ ಎಲ್ಲ ಬೆಟ್ಟ ಕುಡ್ಗಳ ಮೇಲೆ ಕುತ್ಕೊತಾರೆ ಅವ್ರಿಗೆ ಇಷ್ಟ ಬಂದಂಗೆ ಸ್ಕೆಚ್ ಮಾಡ್ತಾರೆ ಅತಹಸೀಲ್ದಾರ್ ಕೊಡ್ತಾರೆ ಅವ್ರು ತಿಕ್ಕಾ ಗೊತ್ತಿರಲ್ಲ ಬರ್ತಾರೆ ಅಲ್ಲಿ ಕುತ್ಕೊಂಡು ಬರೆದು ಬಿಸಾಕ್ತಾರೆ ಇಲ್ಲಿ ರೈತರು ಏನಾಗಬೇಕು ಇಷ್ಟು ವರ್ಷಗಳಿಂದ ನಾವು ಉಳುಮೆ ಮಾಡ್ಕೊಂಡು ತಿಂತಾ ಇದ್ದೀವಲ್ಲ ರೈತರು ಏನಾಗಬೇಕು ಇಲ್ಲಿ ಅಂಥೇಳ್ಬಿಟ್ಟು ಈಗ ಎಲ್ಲ ಇದನ್ನ ಕೈ ಬಿಡಬೇಕು ಅಂತೇಳ್ಬಿಟ್ಟು ಎಲ್ಲ ನಮ್ಮ ರೈತರು ಈಗ ಒತ್ತಾಯ ಮಾಡ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ಇದೇ ಥರನೂ ನಮಗೆ ತೊಂದರೆ ಕೊಡೋದಾದರೆ ಇದೇ ತಾಲೂಕು ಆಫೀಸ್ ಮುಂದೆ ನಾವೆಲ್ಲ ಧರಣಿ ಹಾಕೋದಕ್ಕೂ ಸಿದ್ಧರಿದ್ದೀವಿ ಗ್ರಾಮಸ್ಥರು ಎರಡು ಗ್ರಾಮಸ್ಥರು ನಾವು ಧರಣಿ ಹಾಕೋಕ್ಕೂ ಸಿದ್ಧರಿದ್ದೀವಿ ಅಂಥೇಳ್ಬಿಟ್ಟು ಆಮೇಲೆ ಇಲ್ಲ ಎರಡು ಸಾವಿರದ ಹದಿನೆಂಟು ಮತ್ತು ಈಗೆಲ್ಲ ಎಲ್ಲ ಇಲ್ಲಿ ಕರೆಂಟ್ ಬಂದೈತೆ ಬೋರ್ಗಳ್ ಹಾಕೊಂಡವ್ರೆ ಮನೆಗಳ್ ಕಟ್ಕೊಂಡವ್ರೆ ಫ್ಯಾಮ್ಲಿಗಳೇ ಇಲ್ಲಿದೆ ಸರ್ ಈಗ ಅಂಥ ಫ್ಯಾಮ್ಲಿ ಇರೋ ಕಡೆ ಬಂದು ಇದನ್ನೆಲ್ಲ ಬಿಟ್ಬಿಡ್ಬೇಕು ನಮ್ಗೆ ಸೇರಿದೆ ಅರಣ್ಯ ಇಲಾಖೆಗೆ ಅಂತೇಳ್ಬಿಟ್ಟು ಇವರೆಲ್ಲ ಗಲಾಟೆ ಮಾಡ್ತಾವ್ರಿ ಯಾರೋ ಫಾರಿಸ್ಟ್ ಅವರು ಅವರು ಅರೀಫ್ ಅಂತ ಬರ್ತಾರೆ ಇಲ್ಲಿ ಕೆಲಸನೇ ಮಾಡೋಕ್ಕೆ ಬಿಡಲ್ಲ ಒಂದು ಗಿಡ ಕೀಳೋದಾಗಲಿ ಟ್ಯಾಕ್ಟ್ರ್ ಉಳ್ಮೆ ಮಾಡೋದು ಯಾವುದಕ್ಕೂ ಬಿಡಲ್ಲ ಬಟ್ ಹೇಳ್ಬಿಟ್ಟು ಮೊನ್ನೆ ನಾ ನಾವು ರೀಸನ್ ಅವ್ರಿಗೆ ಕೇಳಿದ್ದಕ್ಕೆ ಅರಣ್ಯ ಇಲ್ಲಪ್ಪ ಅದು ನಾವೇ ಕೇಸ್ ಹಾಕಿದ್ವಿ ಅದ್ರ ಮೇಲೆ ನೀವು ಬಂದರೆ ಅವ್ರನ್ನ ನೀವೇನು ಭಯ ಪಡ್ಬಿಟ್ರೆ ಗಲಾಟೆ ಮಾಡಿರಿ ನೀವು ಬಿಡೋದು ಬೇಡ ಅಂತ ಹೇಳ್ಬಿಟ್ಟು ನಮಗೂ ಒಂದು ಅವರು ಅವಕಾಶ ಕೊಟ್ಟಿದ್ದಾರೆ ನಾವು ಅದೇ ಪ್ರಕಾರ ಮುಂದೆ ನಡ್ಕೊಂತೀವಿ ಆಮೇಲೆ ಯಾವುದೇ ಕಾರಣಕ್ಕೂ ಈ ಪಾಣಿಯಲ್ಲಿ ಏನು ಈಗ ನೂರ ಎಂಬತ್ತು ಎಕರೆ ನೂರ ಎಂಬತ್ನಾಲ್ಕು ಎಕರೆ ಏನು ಇದು ಪಾಣಿ ಎಂಟ್ರಿ ಆಗಿದೆ ಇದನ್ನು ಬಿಟ್ಟು ವಾಸ್ತು ಈಗ ಯಾರಿದ್ದಾರೆ ರೈತರು ಅವ್ರಿಗೆ ಪುನರ್ ಮಂಜೂರು ಮಾಡಿ ಅವ್ರಿಗೆ ಸಾಗುವಳಿಗಳು ಕೊಡೋ ತನಕ ನಾವು ಹೋರಾಟ ನಿಲ್ಲಿಸಲ್ಲ ಅನ್ನೋದಾಗಿ ನಾವು ಒಂದು ಈ ಸಂದೇಶದ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಸರ್ ಓಕೆ